ಹಾಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದೆ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಭಾಗ್ಯಮ್ಮ ಅಂತೂ ಬಹಳ ಖುಷಿ ಪಡ್ತಾಳೆ. ಎಂಥ ಗಂಡನ್ನ ಪಡೆದಿದೀಯಮ್ಮ. ಅಜಿತ್ ಎಲ್ಲ ವಿಚಾರನೂ ಕೂಡ ಹೇಳ್ತಾರೆ. ನಾನೇ ಪ್ರೀತಿಸಿ ಅವಳನ್ನ, ಅವಳ ಸ್ವಭಾವ, ಅವಳ ಗುಣ ಬಹಳ ಇಷ್ಟ ಆಯ್ತು ನನಗೆ. ಅವಳನ್ನೇ ನನ್ನ ಹೆಂಡತಿಯಾಗಿ ಪಡಿಬೇಕು ಅಂತ ನಾನೇ ತೀರ್ಮಾನಿಸಿ ನಾನೇ ಅವಳ ಹತ್ರ ಕೇಳ್ಕೊಂಡೆ ನನ್ನನ್ನ ಮದ್ವೆ ಆಗು ಅಂತ ಹೇಳಿ. ಪಾಪ ಅವಳನ್ನ ಯಾವುದೇ ಕಾರಣಕ್ಕೂ ದೂರ ಬೇಡಿ ನೀವು. ಹಾಗಾಗಿ ಅವಳು ಇಕ್ಕಟ್ಟಿನಲ್ಲಿ ಸಿಗಾಕೊಂಡು ನಿಮ್ಮ ಹತ್ರ ಬಂದು ಹೇಳಕ್ಕಾಗದೆ ಅಂತ ಪರಿಸ್ಥಿತಿಲಿ ಸಿಲುಕಿದ್ಲು. ನಿಮ್ಗೂ ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದೀನಿ, ಎಂತ ಪರಿಸ್ಥಿತಿ ಇರ್ಬೋದು, ಅಮ್ಮನಿಗೆ ಹೇಳಲಿಲ್ಲ ಅಂತ ಅಂತ ಅಂದ್ರೆ ಅಂತ ಹೇಳಿ. ಹಾಗಾಗಿ ನಾವು ಬರ್ಲಿಲ್ಲ ಅಷ್ಟೇ ಭಾಗ್ಯಮ್ಮ, ನಿಮ್ಮ ಆಶೀರ್ವಾದ ಯಾವತ್ತೂ ನಮ್ಮ ಮೇಲಿರುತ್ತೆ ಅಂತೇಳಿ. ನಾನೇ ಇಷ್ಟಪಟ್ಟು ಮದ್ವೆ ಆಗಿದ್ದೇನೆ ಭೂಮಿನ. ಅವಳನ್ನ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಾನು ನೋಡ್ಕೊಳ್ತೀನಿ. ನನ್ನ ಸುಖ ದುಃಖ ನೋವು ನಲಿವು ಎಲ್ಲದರಲ್ಲೂ ಕೂಡ ಇಬ್ರು ಸಮಪಾಲಾಗಿ ನಾವು ಹಂಚ್ಕೊಂಡು ನಾವು ಬದುಕ್ತಾ ಇದೀವಿ ಇವತ್ತಿನವರೆಗೂ. ನನ್ನ ಹೆಂಡತಿ ಮಾತ್ರ ಅಲ್ಲ ಭಾಗ್ಯಮ್ಮ, ಅವಳು ಅವಳು ನನ್ನ ಗೆಳತಿ ಕೂಡ. ನೀವು ತೊಂದರೆ ತಗೋಬೇಡಿ, ಯಾವತ್ತಿಗೂ ಕೂಡ ನೀವು ಚಿಂತೆ ಮಾಡ್ಬೇಡಿ, ನಿಮ್ ಮಗಳು ನನ್ನ ಹತ್ರ ಸುಖವಾಗಿರ್ತಾಳೆ. ಅದಕ್ಕೆ ಭಾಗ್ಯಮ್ಮ ಹೇಳ್ತಾರೆ, ನಾನೇ ತಪ್ಪು ಮಾಡ್ಬಿಟ್ಟೆ ಭೂಮಿ, ನಿನ್ನನ್ನು ತಪ್ಪಾಗಿ ಭಾವಿಸ್ಬಿಟ್ಟೆ, ಬೇಸರ ಮಾಡ್ಕೋಬೇಡ. ಈ ಕಡೆ ಆ ಶ್ರವಣ್ ಕೋರ್ಟ್ ನಲ್ಲಿ ಏನ್ ಪ್ರಶ್ನೆ ಕೇಳ್ತಾರೆ, ಯಾವಾಗ ಮದ್ವೆ ಆಗಿತ್ತು ಅಂತ ಹೇಳಿ ಭಾಗ್ಯಮ್ಮ ಕೇಳ್ತಿದ್ದಾಗೇನೆ ಗೊತ್ತೇ ಇಲ್ವಾ ಅಂತ ಹೇಳಿ ಅದನ್ನ ಇಲ್ಲಿ ಕೂತ್ಕೊಂಡು ಇಡೀ ಕುಟುಂಬದವ್ರೆಲ್ರೂ ಕೂಡ ಚರ್ಚೆ ಮಾಡ್ತಾ ಇರ್ತಾರೆ. ಆ ಚರ್ಚೆ ಮಾಡ್ಬೇಕಾದ್ರೆ ಆ ಚರ್ಚೆನಲ್ಲಿ ಭೂಮಿ ವಿರುದ್ಧ ಎಲ್ರೂ ಮಾತಾಡಿದ್ರು ಕೂಡ ಶ್ರವಣ್ ಮಾತ್ರ, ನಾ ಭೂಮಿ ಯಾವತ್ತೂ ಕೂಡ ಈ ತರ ಅವಳು ಸುಳ್ಳು ಹೇಳೋಳಲ್ಲ, ನೀವು ಮಾತ್ರ ಅವಳು ವಿರುದ್ಧವಾಗಿ ಮಾತಾಡ್ಬೇಡಿ ಅಂತ ಹೇಳಿ ತಡೀತಾರೆ. ಇಲ್ಲಿ ಕೋರ್ಟ್ ನಲ್ಲಿ ಪದೇ ಪದೇ ಕೇಳ್ತಂತ ಪ್ರಶ್ನೆಗಳಿಗೆ ಭೂಮಿ ಹೇಳ್ತಾಳೆ ಅವತ್ತು ನಡೆದಂತ ಎಲ್ಲಾ ಘಟನೆಗಳನ್ನು ಕೂಡ. ನಾನು ಟೀ ಮಾಡ್ತಾ ಇದ್ದೆ, ತಕ್ಷಣ ನನಗೆ ಫೋನ್ ಬಂತು, ಗಲಾಟೆ ನಡೀತಾ ಇದೆ ನಿಮ್ ಮನೆಯಲ್ಲಿ ಅಂತ ಹೇಳಿ. ಆ ಕ್ಷಣದಲ್ಲಿ ಅಜಿತ್ ಸಾಹೇಬ್ರನ್ನ ಕರ್ಕೊಂಡು ಹೋಗಲ್ಲಿ ನೋಡ್ದೆ, ನಮ್ಮಪ್ಪ ಕೊಲೆ ಆಗಿ ಬಿದ್ದಿದ್ರು, ನಮ್ಮಮ್ಮ ಅಲ್ಲಿ ಕೂತಿದ್ರು ಅಂತ ಹೇಳಿ. ಸರಿ, ಅಲ್ಲಿಗೆ ಮುಗಿಯುತ್ತೆ. ಲಕ್ಷ್ಮಿನೂ ಕೂಡ ವಿಚಾರಣೆ ಮಾಡ್ತಾರೆ. ಎಲ್ಲ ಮುಕ್ತಾಯ ಆದ್ಮೇಲೆ ಇಲ್ಲಿ ಭಾಗ್ಯಮ್ಮನ್ ಸಂತೋಷಕ್ಕಂತೂ ಪಾರ್ವೇ ಇಲ್ಲ. ಪ್ರಾರಂಭದಲ್ಲಿ ಮಗಳನ್ನ ದೂರಿದ್ರು ಕೂಡ ಆ ನಂತರ ಇಂಥ ಒಳ್ಳೆ ಗಂಡನನ್ನ ಪಡೆದಿದ್ಯಲ್ಲ ಅಂತ ಹೇಳಿ ಖುಷಿ ಪಡ್ತಾರೆ. ಆಮೇಲೆ ಇಬ್ರು ಕೂಡ ಮಾತಾಡಕ್ ನಿಂತ್ಕೊಡ್ತಾರೆ. ಅವರಮ್ಮ ಭಾಗ್ಯಮ್ಮ ಹೇಳ್ತಾರೆ, ಅಲ್ಲಮ್ಮ ನಿನ್ನ ತಂದೆ ತಾಯಿ ಯಾರು ಅನ್ನೋದೆಲ್ಲ ದಾಖಲಾತಿಗಳು ಕೂಡ ಪೆಟ್ಟಿಗೆನಲ್ಲಿ ಇಟ್ಟಿದ್ದೀನಿ, ಆ ಪೆಟ್ಟಿಗೆ ತಗೊಂಡೆ ತಾನೇ, ಜೋಪಾನವಾಗಿ ಇಟ್ಕೊಂಡಿದ್ದಿ ತಾನೇ, ಹ ಆದಷ್ಟು ನಿನಗೆ ಸಿಕ್ಕಿದ ಅಪ್ಪ ಅಮ್ಮ ಹುಡುಕಿದೀಯಾ? ಹಾಗಂದಾಗ ಭೂಮಿ, ಅಮ್ಮ ಆ ವಿಚಾರ ಇರ್ಲಿ, ನನ್ಗೆ ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಿನ್ನನ್ನ ಬಿಡುಗಡೆ ಮಾಡಿಸೋದು. ಇವತ್ತು ನನ್ನನ್ನು ಸಾಕಿರುವಂತ ತಂದೆ ತಾಯಿಗಳು ನೀವು, ಆದ್ರೂ ಕೂಡ ಜನ್ಮ ಕೊಟ್ಟಿದ್ಕಿಂತ ಹೆಚ್ಚಿನ ಪ್ರೀತಿ ನಿನ್ ಮೇಲಿದೆ ನನಗೆ. ಹಾಗಾಗಿ ನಾನು ನಿನ್ನನ್ನ ಬಿಡುಗಡೆ ಮಾಡಿಸ್ಲೇಬೇಕಮ್ಮ. ನನ್ನನ್ನ ಸಾಕದಂತ ಸಾಕು ತಂದೆ ಅಂತ ನಾನು ಯಾವತ್ತೂ ಭಾವಿಸಿಲ್ಲ. ನನ್ನ ಅಪ್ಪನ್ನ ಇವತ್ತು ಕಳ್ಕೊಂಡಂತ ನೋವಿದೆ. ಆದ್ರೂ ಕೂಡ ಅವಳಿಗೆ ಮನಸ್ಸಿನ ಮೂಲೆಯಲ್ಲಿ ಶ್ರವಣ ಅಪ್ಪ ಅನ್ನೋದು ಇದ್ದೇ ಇದೆ ಅವಳಿಗೆ.
ಅದಕ್ಕೆ ಭಾಗ್ಯಮ್ಮನ್ ಜೊತೆ ಹೇಳ್ತಾಳೆ, ಆ ನೋವು ನನಗಿದ್ರೂ ಕೂಡ ಅಮ್ಮ, ನಾನು ನಿನ್ನನ್ನ ಬಿಡುಗಡೆ ಮಾಡ್ಸೋವರೆಗೂ ನಾನು ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ನೀನ್ ಹಾಗೆ ಇರು. ಭಾಗ್ಯಮ್ಮ ಎಷ್ಟು ಹೇಳ್ತಾರೆ, ಬೇಡಮ್ಮ, ನಿಮ್ಮ ಎತ್ತಂತ ತಂದೆ ತಾಯಿಗಳು ಮುಖ್ಯ ನಿನ್ಗೆ ಅಂತೇಳಿ. ಆದ್ರೂ ಅವಳು ಕೇಳೋದೇ ಇಲ್ಲ. ಸರಿ ಅಜಿತ್ತು ತಡ ಆಗ್ತಾ ಇದೆ, ನಡಿ ಹೋಗೋಣ. ಆನಂತರ ಭಾಗ್ಯಮ್ಮ ಹೇಳ್ತಾರೆ, ನೀವು ನನ್ನ ಮಗಳಿಗೆ ಗಂಡಾಗ್ ಸಿಗಿರಕ್ಕಿರೋದು ನಮ್ಮ ಸೌಭಾಗ್ಯ ಸಾಹೇಬ್ರೆ, ನಿಜಕ್ಕೂ ನಾನು ಬಿಡುಗಡೆ ಆಗಿ ಬಂದ್ಮೇಲೆ ನಿಮ್ಮಿಬ್ರು ಮದ್ವೆನ ಮತ್ತೊಮ್ಮೆ ನನ್ ಕಣ್ ಮುಂದೆ ನಾನು ಮಾಡಿ ನೋಡಿ ಸಂತೋಷ ಪಡ್ಬೇಕು ಅಂತ ಹೇಳಿ ಹೇಳ್ತಾರೆ. ಇಲ್ಲಿಬ್ರು ಹೋಗ್ತಾ ಇರ್ತಾರೆ. ಹೋಗ್ತಾ ಇದ್ದಾರೆ ಹಿಂದೆ ಸಂಗೀತ ಇಲ್ಲಾಗ್ಲೇ ಚರ್ಚೆ ಮಾಡಿರ್ತಾರೆ. ಒಬ್ರೊಬ್ರು ಒಂದೊಂದು ವಿಧಿ ವಿಧವಾಗಿ ಮಾತಾಡಿರ್ತಾರೆ. ಅದ್ರಲ್ಲೂ ದೇವ್ಯಾನಿ ಅಂತೂ ಖತರ್ನಾಕ್ ದೇವ್ಯಾನಿ. ಅವಳಿಗೆ ಇಲ್ಲಿ ಏನಾದ್ರೂ ಮಾಡಿ ಭೂಮಿ ನೀಚೆ ಕಳಿಸ್ಬೇಕು ಅನ್ನೋದೇ ಅವಳಿಗೆ, ಅಂಜನಂಗೆ, ಅಪ್ಪುಗೆ, ಹಾಗೇನೆ ಅಶ್ವಿನಿಗೆ, ಎಲ್ರಿಗೂ ಕೂಡ. ಅದಕ್ಕೆ ದೇವ್ಯಾನಿ ಫಸ್ಟ್ ಇರ್ತಾಳೆ ಪ್ರಶ್ನೆನ, ಅಲ್ಲ ನಮ್ಗೇನು ಇಲ್ಲ ಅನುಮಾನ, ನನ್ನ ಮಗಳು ಅಂಜುದು ಎಂಗೇಜ್ಮೆಂಟ್ ನಡೀತಾ ಇತ್ತು. ಆ ಎಂಗೇಜ್ಮೆಂಟ್ ನಡೆಯೋ ಮಧ್ಯೆ ಅಜಿತ ಇವಳನ್ನು ಹೆಂಡತಿ ಅಂತ ಕರ್ಕೊಂಡ್ ಬಂದ, ಇದನ್ನ ತಪ್ಸೋಕೆ ಅಷ್ಟರಲ್ಲಿ ಅಪ್ಪು ಹೇಳ್ತಾಳೆ, ಹೌದು ಅಲ್ಲ ನನ್ನ ತಮ್ಮ ಅಂತ ದೊಡ್ಡ ಪೊಲೀಸ್ ಆಫೀಸರು, ಅವ್ರ ಅಮ್ಮನ್ ಬಿಡುಗಡೆ ಮಾಡಿಸೋಕೆ ಇನ್ನೂ ಈಸಿ ಆಗೋದು ಅಂತ ಅಳಿಯ ಅಂತ ಹೇಳ್ಕೊಳಕ್ಕೂ ಹೆಮ್ಮೆ ಅಲ್ವಾ, ನನಗೂ ಅನುಮಾನ. ಅದಕ್ಕೆ ಅಂಜು ಹೇಳ್ತಾಳೆ, ಅಲ್ಲ ಅದೆಲ್ಲೋ ರೆಡಿಮೇಡ್ ಗಂಡ ಫಿಲಮ್ ಇತ್ತಲ್ಲ, ಆ ತರ ಏನಾದ್ರು ಕಾಂಟ್ರಾಕ್ಟ್ ಮದ್ವೆನ? ಅದಕ್ಕೆ ಅಜ್ಜಿ ಹೇಳ್ತಾ ಒಪ್ಪಂದನ? ಅದಕ್ಕೆ ಸಂಗೀತ, ಅಮ್ಮ ಈ ಕಾಲದಲ್ಲೂ ಅದನ್ನೆಲ್ಲ ನಂಬ್ತೀಯೇನಮ್ಮ, ಸುಮ್ನಿರು, ಏನಕ್ಕೆ ಬಚ್ಚಿಟ್ಟಿದಾರೋ ಏನೋ. ಅದಕ್ಕೆ ಮತ್ತೆ ಅಶ್ವಿನಿ ಹೇಳ್ತಾಳೆ, ಅಲ್ಲ ಹೌದು ಏನಕ್ಕೆ ಮುಚ್ಚಿಟ್ರಿ ಇದನ್ನ, ಇದ್ರೂ ಇರ್ಬೋದು, ಏನಾದ್ರೂ ಭೂಮಿ ನೀನು ನನ್ ಮಾತಿಗೆ ಒಪ್ಕೊಂಡ್ರೆ ನಿಮ್ಮ ಅಮ್ಮನ್ ಬಿಡುಗಡೆ ಮಾಡ್ತೀನಿ ಅಂತ ಏನಾದ್ರೂ ಒಪ್ಪಂದ ಆಗಿರ್ಬೋದು, ಅದೇಗೆ? ಅದಕ್ಕೆ ಸಂಗೀತ ಹೇಳ್ತಾರೆ, ಬರ್ಲಿ ಇವತ್ತಂತೂ ಬಿಡೋದಿಲ್ಲ, ನಾನಂತೂ ಏನು ಕೇಳಲಿಲ್ಲ ಅಂತ ನಾನು ಕೇಳಬೇಕು. ಅಷ್ಟು ಶ್ರವಣ್ ಹೇಳ್ತಾನೆ, ನೀವೆಲ್ಲ ಭಾವಿಸಿರೋದು ತಪ್ಪು, ಹಾಗೆಲ್ಲ ಮಾತಾಡ್ಬೇಡಿ ನೀವು. ಭೂಮಿನ ನಾನು ಇತ್ತೀಚೆಗೆ ನೋಡ್ತಾ ಇರೋದಲ್ಲ, ನಾನು ಬಹಳ ದಿನಗಳಿಂದಲೂ ಕೂಡ ಗಮನಿಸ್ತಾ ಇದ್ದೀನಿ. ಅವಳ ಗುಣ ಸ್ವಭಾವನೇ ಬೇರೆ ಗೊತ್ತಾ, ಅವಳ ಆತರ ಹೇಳುವಂತ ಹುಡುಗಿನೇ ಅಲ್ಲ, ಚಿನ್ನದಂತ ಹುಡುಗಿ ಅವಳು. ನೀವ್ ಹಂಗೆಲ್ಲ ಮಾತಾಡ್ಬೇಡಿ, ಏನೋ ಕಾರಣಾಂತರಗಳಿಂದ ಹೇಳ್ಕೊಂಡಿಲ್ಲ ಅಷ್ಟೇ ಅವರಿಬ್ರುವೆ. ಅದಕ್ಕೆ ನಚಿಕೇತ ಹೇಳ್ತಾನೆ, ಹೌದು ಮಾವ ನನಗೂ ಅದೇ ಅನ್ನಿಸ್ತಾ ಇದೆ. ಯಾಕೆಂದ್ರೆ ರೋ ಆ ಒಳ್ಳೆ ಖಡಕ್ ಪೊಲೀಸ್ ಆಫೀಸರ್, ದಕ್ಷ ಪ್ರಾಮಾಣಿಕ ಅಧಿಕಾರಿ, ಕುಟುಂಬ ಅಂದ್ರೆ ತನ್ನದೇ ಆಗಿರ್ತಕ್ಕಂತ ಆ ಒಂದು ಕನ್ಸನ್ನ ಅವನು ಎತ್ತಿ ತನ್ನದೇ ಆದಂತ ಸಿದ್ಧಾಂತನ ಇಟ್ಕೊಂಡಿದ್ದಾನೆ. ಅವನು ಅದನ್ನ ಯಾವತ್ತು ತನ್ನ ಆ ನೈತಿಕತೆ ಅಂತಕ್ಕಂಥದ್ದು ಏನಿದೆ ಅದನ್ನ ಮೀರಿ ಯಾವತ್ತು ನನ್ ಬ್ರೋ ನಡೆಯೋದಿಲ್ಲ. ಕುಟುಂಬ ಅನ್ನೋದು ಸುಂದರವಾದಂತ ಕಲ್ಪನೆ ಅವನಿಗೆ. ಹೆಂಡತಿ, ಮನೆ, ಅಪ್ಪ ಅಮ್ಮ, ಅಣ್ಣ ತಮ್ಮ, ಅಕ್ಕ ತಂಗಿ ಅನ್ನುವಂತ ಕಲ್ಪನೆ ಅವನು ತುಂಬಾ ಚೆನ್ನಾಗಿದೆ, ಸುಂದರವಾಗಿದೆ. ನನ್ನ ಬ್ರೋ ಆತರ ಅನ್ಯಾಯ ಮಾಡೋದಿಲ್ಲ, ಅವನ ಅನ್ಯಾಯ ಸಹಿಸೋದೂ ಇಲ್ಲ ಒಂದ್ ಹೆಣ್ಣಿಗಾಗೋದನ್ನ ಅಂತ ಹೇಳಿ ನಚಿಕೇತ ಕೂಡ ಪ್ರವಹಿಸ್ಕೊಳ್ತಾನೆ. ಅದೇ ರೀತಿ ಭೂಮಿ ಅಜಿತನ ನಿಲ್ಲಿಸಿ ಪ್ರಶ್ನೆ ಮಾಡಿದಾಗ ನಾನು ಕೂಡ ಈ ಮಾತು ಹೇಳಿದ್ದೇನೆ, ಆದ್ರೂ ಕೂಡ ಇಲ್ಲಿ ಅಲ್ಲಿ ಅಜಿತ ಏನ್ ಹೇಳಿರ್ತಾನೆ ಅದನ್ನ ಭೂಮಿಗೆ ಎಲ್ಲೋ ಒಂದ್ ಮನ್ಸಿನ ಮೂಲೆಯಲ್ಲಿ ಕಾಡ್ತಾ ಇದೆ. ಯಾಕೆಂದ್ರೆ ಅವಳು ಸದಾ ಪದೇ ಪದೇ ಅನ್ಕೊಳ್ತಾ ಇರ್ತಾಳೆ ಅವಳು, ಅಜಿತ್ ರಾಮನಾರಾಯಣೇ ನನ್ ಗಂಡ, ಯಾವತ್ತಿಗೂ ಕೂಡ ನಾನು ಅವ್ರನ್ನ ಬಿಟ್ಕೊಡೋದಿಲ್ಲ ಅಂತ ಹೇಳಿ. ಒಂದ್ ಮಾಂಗಲ್ಯನೇ ಅವಳು ತೆಗಿಲಿಲ್ಲ ಅವಳು ಕೋರ್ಟ್ಗೆ ಹೋಗಕ್ಕೆ. ಹಾಗಿರ್ಬೇಕಾದ್ರೆ ಕುಟುಂಬದ ಮುಂದೆ ಅವಳು ಬಿಟ್ಕೊಡ್ತಾಳ? ಅದಕ್ಕೆ ಅವಳು ಕಿರ್ಚ್ಕೊಳ್ತಾಳೆ, ಯಾಕೆ ಹಿಂಗೆಲ್ಲ ಒತ್ತಾಯ ಮಾಡ್ತೀರಾ, ಯಾಕೆ ಹಿಂಗ ಅನುಮಾನಿಸ್ತೀರಾ, ನನಗೂ ಸಾಕ್ ಸಾಕಾಗೋಗಿದೆ ಸಾಹೇಬ್ರೆ, ಏನ್ ನಡೀತು ಅನ್ನೋದು ಹೇಳ್ಬಿಡದೆ ಅಂತ ಹೇಳಿ. ಅಂದ್ರೆ ಏನಪ್ಪಾ ಅಂದ್ರೆ ನಾವಿಬ್ರು ಹೌದು ಇಷ್ಟಪಟ್ಟೆ, ಸಾಹೇಬ್ರೆ ನನ್ನನ್ನು ಇಷ್ಟಪಟ್ಟು ಅವ್ರಾಗ ಅವ್ರು ಮದ್ವೆಗೆ ನನ್ನನ್ನು ಒಪ್ಸಿ ನನ್ನನ್ನ ಮಾಡ್ಕೊಂಡ್ರು, ನಾನು ಯಾವತ್ತೂ ಸಾಹೇಬ್ರು ಮೈ ಮೇಲೆ ಬಿದ್ದವಳಲ್ಲ ಅಂತೇಳಿ ಅಲ್ಲೇನು ಅಜಿತ ಭಾಗ್ಯಮ್ಮನ್ಗೆ ಹೇಳಿದ್ದ ಅದೇ ರೀತಿನಲ್ಲಿ ಅವಳು ಹೇಳ್ತಾಳೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.